ನನ್ನ ಓಣ್ಯಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ತಲಿಮೆಲ ಕೂನ ಹಿಡಿವಾಕಿ. ನಾ ಊರಗ ಇರಲಿಲ್ಲ ಹುಡುಕಾಡಿ ಸಾಯಾಕಿ, ನಾ ಊರಗ ಇರಲಿಲ್ಲ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿಸಿ ಓಟಕ್ಕಿ. ನಮ್ಮ ಕಣ್ಣನ ಓಣ್ಯಾನ ನೀ ಚಂದನ ಬೆಳ್ಳಕ್ಕಿ.
ಆರೋಗ್ಯವನ್ನು ನೋಡವಲ್ಲ ನೋಡ್ಲಿ ನೀ.
He is calling you. ಮಾಲಕರು ನಮಗೆ ಕಿಮ್ಮತ್ತ ಕೊಡಂಗಿಲ್ಲ, ನಿಮ್ಮನ್ನ ಕರೆದಾರ ಹೋರ ಇಲ್ಲಿ ನೋಡು ಅಟ್ಟೋ.
ಅಪ್ಪಾಜಿ.
ಹಾ.
ನಿನ್ನ ಅಪೇಕ್ಷೆ ಮೇರೆಗೆ ವಿಗ್ಗನ್ನು ತೆಗೆದು ಡಿ ಬಾಸ್ ಇನ್ನೊಂದು ಡೈಲಾಗ್ ಹೊಡಿ.
ಈ ಸಲ ನಾ ಡೈಲಾಗ್ ಹೇಳ್ತೀನಿ ಬಾಬಾ. ಅದು ಯಾವ ಪಿಕ್ಚರ್ದಾಗ ಅಂತ ಅವ್ರು ಹೇಳ್ಬೇಕಲ್ಲ ಅದನ್ನ.
ಕಟ್ಟಪ್ಪ.
ಹಾ, ಬಂದೆ ಒಂದು ನಿಮಿಷ. ಇನ್ನೊಂದ ರಾವ್ ಮ್ಯೂಸಿಕ್ ಹೇಳ್ತೀನಿ. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾರ್ಜಿತ ಭೂಮಂಡಲ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಶಸ್ಯ ಶ್ಯಾಮಲ ಚಿರಿವಲ ಸಿರಿಮುಖ ಸಹಸ್ರಗಾವದ ವಿಸ್ತಾರವಾದ ಈ ಗಾಂಧಾರ ದೇಶದ ಶತ ಸೋದರ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿರಾರ ನಿರಾಳಕ್ಕಾಗಿ ಸತತವು ಸುಮಧುರ ಸಂಗೀತ ಸಡಗರ ಸಂಭ್ರಮಗಳೊಂದಿಗೆ ಸುಬುದ್ಧಿ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕೋಟಿಲ ಕುಹಿಕ್ತಿಕ ಬುದ್ಧಿ ಒಂದಿಗೆ ಗುರುಕುಲ ಸಂಹಾರ ಕೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತನ್ನು ಚಾಚು ತಪ್ಪದೆ ಪಾಲಿಸಿ ಆ ಕಂಡ ಬ್ರಹ್ಮಾಂಡ ದೇಶವನ್ನು ಬೀಗುತ್ತಿರುವ ಆ ಬಲಾಢ್ಯ ದುರ್ಯೋಧನನ್ನು ಸಕ್ಕಡಗಿಸು. ಪಿತೃದೇವೋ ಭವ.
ಬಾರಿಲಿ, very good girl, good girl.
ಅಪ್ಪಾಜಿ.
ನೀ ಡೈಲಾಗ್ ಹೇಳಿದ್ದಕ್ಕೆ ಅದು.
ತಲೆ ಮೇಲೆ ಕೂದಲು ಮರ ಬಂದು ಬಿದ್ದಿಗಿದ್ದಿತ್ತಿಲ್ಲಿ. ಮಾಲಕನ ಸಂಬಂಧ ತಲೆ ಬಳಸಿಲ್ಲ ನಾನು.
ಖುಷಿ ಪಡುವ ಅಲ್ಲಿ ಹಚ್ಚನವ ತಂದ್ ತಲ್ಯಾಗ ಹಚ್ಚಾವ ನಿನಗ.
ಯಾವ ಹೇಳ್ದ ಹಿಡ್ಕೊಂಬರ್ರಿ ಅಂತಂದು ಹಚ್ಚಿದ್ರಿ ಏನ್ ಮಾಡುದು?
ಏ ಆದ್ರೂ ಭಾರಿ ಹೇಳಿದ್ಲಿ.
ಉರಿತದ. 24ರದ್ದು ಇರ್ಬೇಕು ಬಾಬಾ ಅದು.
74ರಲ್ಲಿ ಅದು.
ಅಷ್ಟ ತನಕ ಚಾ ಕುಡಿ ಬಾ.
ಇದು ನೋಡ್ಲಿ, ಬಾಸ್ಗಿರು ಕ್ರೇಜ್ ಅಂದ್ರೆ ಇದು.
ಹಾ.
ಇಲ್ಲಿ ಇಟ್ಕೊಂಡ್ರ ಅಂದ್ರ ಮುಗಿದೋತ್ಲೆ ಕರ್ನಾಟಕ ಜನತೆ.
ಹಾ ಅಪ್ಪಾಜಿ.
ಪತಾಕಸಿನ ಹಸ್ತಾರ ಬೇಕಾದ್ರ.
ಹಾ ಅಪ್ಪಾಜಿ, ಈಗ
ಏನ್ ಸಾಕಂದ್ರ ಬಿಡಂಗಿಲ್ಲ ಅದು, ಅದ್ರದ್ದು ಆಗು ಮಟ್ಟ ಗುದ್ದುದ ಅದು.
ಏ ಸಿಡಿ ತೊಡದೆ.
ನೀವ್ ಹಾದಿಯಲ್ಲಿ ಅಲ್ಲ, ಕಣ್ಣಿಗೆ ಗಿಣ್ಣಿಗೆ ಬಿತ್ತದ.
ಹಲೋ, ಅಗ್ನಿಶಾಮಕ ಅನ್ರಿ. ಹಚ್ಚಿನು ಹಚ್ಚದಿಂದ ರಿಂಗ್ ಮಾತಾಡೋತ್ನೆ ರಿಂಗ್ ಕೊಡ್ತಾನ ಅಂತ ಸಂಗೀತಗಾರನ್ ತಂದು ಒಮ್ಮರ ನೀ ಸ್ವಲ್ಪ ಮಾತಾಡಾಕ್ತಾನ ರಿಂಗ್ ಮಾಡ್ತಪ್ಪ ಫೋನ್.
ಅಪ್ಪಾಜಿ, ನಾವಿಬ್ರು ಎಲ್ಲಿದ್ದೀವಿ?
ಹೇಳಪ್ಪ, ನಾವು ಪಟಾಕ ಹಚ್ಚಕ್ಕೆ ಸಣ್ಣ ಬಂದ್ಳಕ್ ಬಂದ್ಳು.
ಹ್ಞೂ, ಸಣ್ಣ ಒಣಗಿದ್ವಿ ನಾವು. ಬಂದ್ ಅನಕ್ಕಿ ಇನ್ನೊಂದು ಇನ್ನೊಂದು ಹಾಡಕ್ಕಿಗೆ.
ಅಪ್ಪಾಜಿ ನಂದು ಇದು ನೆಗಡಿ ಅದತ್, ನೀನ ಹಾಡಪ್ಪ.
ಇದು ಹಾಡ್ದಿಲ್ಲ, ವಾಟಿಕ ಶಾಂಪ್ ಹಾಡು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನಾರ ತವ ಕೂದಲ.
ನನ್ನುವ.
ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನಾರ ತವ ಕೂದಲ.
हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया, ए फैसला जो दिल ने किया, तो ये भी न पूछा कौन हो तुम। ಬಂದೆಯ
ಏನ ಗಿಚ್ಚ ಕುಣಿತಾನೋ ಯಪ್ಪ ತಕತೈ, ಹುಡುಗಿ ಎಂದ ಬರ್ತಾನ ರೈ ರೈ ರೈ, ಕೈಲ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕತೈ, ಹುಡುಗಿ ಎಂದ ಬರ್ತಾನ ರೈ ರೈ ರೈ, ಕೈಲ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ.
ಪಾಠ ಒಂದು ಗಣಪ.
ನಿಮ್ಮ ಅಕ್ಕ ಬಂದಳೆ,
ಮರೆ ಆಕೆ ನಮ್ಮ ಅಕ್ಕ ಕಳಲೆ.
ನಿಮ್ಮಕ್ಕ ಬಂದಳನ್ನ ಕಿವಿ ಸುದ್ದಿಲ್ಲ ನಿನ್.
ನಮ್ಮ ಪಟಾಕ್ಷಿ ಒಳಗೆ ಹೋಗ್ಯಾವು.
ಅಯ್ಯ, ಎರಡು ಮಂಗೆಗಳು ಇಲ್ಲೇ ನಿಂತಾವಲ್ಲ.
Yes, your exactly correctly madam, perfectly madam.
S, ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
I
ಅದು ವಿಚಾರ ಹೇಳಿಲ್ಲ ನಾನು, ಅದು ಕೇಳಿಲ್ಲ ಆಕಿ.
ಆ ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಗತ್ತಪ್ಪಿ, ನಾಳೆ ಹಿರಿಯರ್ಗಳಿಗೆ ಮಾತು ಬರ್ತಾವ.
ಯಾಕಪ್ಪ ಏನಂತ?
ಏ ಮತ್ತ ಅವಂಗ ಕೂದ್ಲಿಲ್ಲದ ಮೊದ್ಲ ಹೇಳ್ಬೇಕಿಲ್ಲ ನೀರ ಅಂತ.
ಹ್ಞೂ, ಅಡ ಪದ್ಧತಿ ಅಂತ ಹೇಳ್ಬಿಡ್ ನನಗ.
ಹಡಪ್ನು ಹತ್ತೈತ್ ನೋಡಿ.
ಏ ಮುಚ್ಚಬಾಯ್.
I
ಏನಂತ ಹೇಳಕಪ್ಪ?
ಅಯ್ಯ, ಅವ್ರು ಇಲ್ಲಿದಾರ. Hi
hi
uncle.
Uncle ಹೊಡಿತೀನಿ ಸುಬೆ.
ಅಪ್ಪಾಜಿ.
ಮೆಟ್ಲೆ ಹೊಡಕಿನ ಪೆಟ್ಟ ಹತ್ತಿ ನೋಡಿ ಮಾತು ನನಗೆ.
ನೀನು ತಗೋ.
ಬಿಡುದಿಲ್ಲ ನಾ ಮಗ.
ಎಸ್ ಆಂಟಿ.
ನಿಂದು ಹೊರಗೆ ತೆಗಿ, ನಿಂದು ಹೊರಗೆ ತೆಗಿ.
ಏನು ಒಲೆ?
ಹೊರಗಿರುವ ಆಕ್ರೋಶವನ್ನು ಹೊರಗೆ ತೆಗೆದು ತೋರಿಸಕಿಗೆ.
ಹಾ ಅಯ್ಯಪ್ಪ, ಈಕಿನೂ ಇಲ್ಲದಾಳಲ್ಲ. ಹಲೋ, ಹಾಯ್ ಹಂಟಿ.
ಏಯ್, ನಾ ಯಾಕೆ ಅಂಟಿ ಅವನು? ನೀನ ಅಜ್ಜ.
ನಾಯಕ ಅಂಕ ತೋ ತಾ ಒಂದೆರಡು ರ್ಯಾಪ್ಟರ್ ಮಳಿರ್ತಾ ಹಾಕಿ ಬಿಡ್ಕೊಂಡ್ಬಿಡ್ತೀನಿ ತಲೆಗೆ.
ನಾಳೆಗೆ ಎರಡು ಪ್ಯಾವ್ಕಿ ಕೊಡಿಸ್ನಳು.
ಈಜಿ ಬಂದು ಕಿತ್ತು ತೆಗೆದು ಬಿಡ್ತಾರಪ್ಪ, ಇದಕ್ಕೇನು ಕಿಮ್ಮತ್ತ ಇಲ್ಲ ನನಗ.
ಕಿಮ್ಮತ್ ಭಾಳ ಐತೆ ಅದಕ್ಕ.
ಅಪ್ಪಾಜಿ, ಅವಿ ನಾವ್ ಎದಕ್ ಬಂದೀವಿ ಗೊತ್ತಾ?
ಹೋಗ್ಲಿ, ಇಬ್ರು ಹಿಂಗ್ ನಿಂತ ಹಾದ್ಯಾಗ ನಿಂತ ಕಿತ್ತಾಡಕತ್ತಿರಲ್ಲ, ಏನಾಯ್ತು?
ಅದು ಏನಾಗಿದೆ ಅಂತಂದ್ರೆ, ನಾವಿಬ್ರು ಸೇರಿ ನಿನ್ನನ್ನೇ ಲವ್ ಮಾಡ್ತಾ ಇದ್ದೇವೆ.
ಎಸ್.
ಮುಂದೆ ನಿನಗೆ ಪ್ರಾಬ್ಲಮ್ ಆಗ್ಬಾರ್ದಲ್ಲ, ಅದಕ್ಕಾಗಿ ನೀ ಇಬ್ಬರಾಗ ಒಬ್ಬರ ಮದುವೆ ಆಗ್ಬೇಕು.
ಅಲ್ಲ, ಇಬ್ರು ಒಬ್ರನ್ನ ಮದುವೆ ಆಗ ನನ್ಗೆ ಇಬ್ರು ತಲೆ ಕೆಟ್ಟತೇನ?
ನೀಚ್ ಬಾಳದಾವ.
ಅಪ್ಪಾಜಿ,
ಒಬ್ಬರು ಲವ್ ಮಾಡಿ ಒಬ್ರು ಮದುವೆ ಆಗ ನನ್ಗೆ ತಲೆ ಕೆಟ್ಟತೇನ?
ನಮ್ಮಿಬ್ರು ನೀ ಲವ್ ಮಾಡಕತ್ತೀಯ, ಅದ್ರ ಸಂಬಂಧ ಮುಂದೆ ನಿನಗೆ ತ್ರಾಸ ಆಗಬಾರ್ದಲ್ಲ, ಅದಕ್ಕೊಬ್ರು ಸರಿಸಿ ನಮ್ಮನ್ನು ಮದುವೆ ಆಗುವ ಅಂದ್ಯ.
ಹ್ಮ್. ಅದಕ್ಕ ಮದುವೆ ಆಗಕ್ಕ ನನಗೆ ತಲೆ ಕೆಟ್ಟಿಲ್ಲ ಅಂದೆ.
ಇಬ್ಬರನ್ನು ಮದುವೆ ಆಗಾಕ ತಲಿ ಕಟ್ಟಿಲ್ಲ ಅಂದ.